ಕರ್ನಾಟಕ ರಾಜ್ಯ ಮದ್ಯಪಾನಿಗಳ ಪ್ರಿಯರ ಸಂಘದ ಸರ್ಕಾರದ ಮುಂದಿರುವ ಬೇಡಿಕೆಗಳ ಬಗ್ಗೆ ರಾಜ್ಯ ಸರ್ಕಾರದ ಅಧಿವೇಶನದಲ್ಲಿ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಮತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್ಕಾರದ ಗಮನ ಸೆಳೆದಿದ್ದಾರೆ. ಇದರಿಂದ ನಮಗೆ ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆಗಳಿಗೆ ಸರ್ಕಾರ ಮನ್ನಿಸಲಿದೆ ಎಂದು ರಾಜ್ಯ ಮದ್ಯಪಾನ ಪ್ರಿಯರ ಅಧ್ಯಕ್ಷರಾದ ಬೋರೆಹಳ್ಳಿ ವೆಂಕಟೇಶ್ ತಿಳಿಸಿದರು.
ಸಂಘದ ರಾಜ್ಯಾಧ್ಯಕ್ಷ ಬೋರಳ್ಳಿ ವೆಂಕಟೇಶ್ ಗೌಡ ಮಾತಾಡ್ತಾ ಇದ್ದೀನಿ. ಇವತ್ತೇನು ಕರ್ನಾಟಕ ಸರ್ಕಾರದ ಅಧಿವೇಶನದಲ್ಲಿ 3 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ವಿ. ಬೆಳಗಾವಿ ಚಲೋ ಮಾಡಿದ್ವಿ. ಆದರೂ ಕೂಡ ಅದರ ಸಂಬಂಧಪಟ್ಟ ಕಾರ್ಮಿಕ ಸಚಿವರು ಬಂದು ನಮ್ಮ ಅಳಲನ್ನ, ನಮ್ಗೆ ಕೊಟ್ಟಂತ ಮನವಿಯನ್ನು ತಗೊಂಡಿದ್ರು. ಅದಾದ ನಂತರ ಅವರು ಕೂಡ ಸರ್ಕಾರಕ್ಕೆ ಒಂದು ಮನವಿ ಬರೆದಿದ್ರು. ಲೆಟರ್ ಬರೆದು ನನಗೂ ಒಂದು ಲೆಟರ್ನ ಕಳಿಸಿ ನಿಮ್ಮ ಕಷ್ಟಗಳಿಗೆ ನಾವು ಸ್ಪಂದಿಸ್ತೀವಿ ಅಂತ ಹೇಳಿ ಹೇಳಿದ್ರು. ಇಲ್ಲಿವರೆಗೆ ಮಾಡಿರಲಿಲ್ಲ. ನಿನ್ನೆ ಆರ್ ಅಶೋಕ್ ಅವರು, ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ಅವರು ಸದನದಲ್ಲಿ ಈ ನಮ್ಮ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಅದು ಮೊದಲೇ ಆಗಬೇಕಾಗಿತ್ತು. ಪ್ರತಿ ವರ್ಷ ನಾವು ಸೆಷನ್ಗಳಲ್ಲೆಲ್ಲ ಕೊಡ್ತಾ ಇದ್ದೀವಿ, ನಮ್ಮ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವ್ರು ಅದು ಮಾಡಕ್ಕೆ ತಯಾರಿರಲಿಲ್ಲ ಸರ್ಕಾರ. ನಾವು ಸುಮಾರು ಒಂದು 35ರಿಂದ 40 ಸಾವಿರ ಕೋಟಿ ಹಣನ ಒಂದು ವರ್ಷಕ್ಕೆ ಕೊಡ್ತೀವಿ. ನಾವು ಒಂದು ಬೇಡಿಕೆ ಇಟ್ಟಿದ್ವಿ, ಈ ರಾಜ್ಯದಲ್ಲಿ ನಮಗೆ ಒಂದು ನಿಗಮ ಮಾಡಿ, ಬೇರೆ ಟ್ಯಾಕ್ಸನ್ನು ನಮಗೆ ಕೊಡಬೇಡಿ, ನಮ್ಮ ಟ್ಯಾಕ್ಸಲ್ಲಿ 10% ಹಣನ ಇಟ್ಟು ಏನು ಇದು ಕೊಡ್ತಾ ಇದ್ದೀರಿ, ರೋಡಲ್ಲಿ ವಿಷ ಇಟ್ಟು ಮಾರ್ತಾ ಇದ್ದೀರಿ, ಅದನ್ನ ಅದು ಇದು ಹೋದ್ರೆ ಹೆಲ್ತ್ ಹಾಳಾದ್ರೆ, ಆ ಹೆಲ್ತ್ ಹಾಳಾದಂಥ ಸಂದರ್ಭದಲ್ಲಿ ಫ್ರೀ ಹೆಲ್ತ್ ಇದು ಮಾಡಬೇಕು, ಫ್ರೀಯಾಗಿ ಮಾಡಬೇಕು ಅಂತ ಹೇಳಿ ಕೇಳಿದ್ವಿ. ಆದರೆ ಇಲ್ಲಿವರೆಗೆ ಅದನ್ನು ಮಾಡಲಿಲ್ಲ. ಇವತ್ತು ನಿನ್ನೆ ವಿರೋಧ ಪಕ್ಷದ ನಾಯಕರಿಗೆ ಅರಿವಾಗಿದೆ, ಬಾಟಲ್ಗಿಂತ ಮೇಲೆ MRPಗಿಂತ ಜಾಸ್ತಿ 50ರಿಂದ 60 ರೂಪಾಯಿ ತಗೊಳ್ತಾರೆ ಅಂತ ಸದನದಲ್ಲಿ ಮಾತಾಡಿದ್ದಾರೆ. ಇದು ಈ ಅನ್ಯಾಯ ಇವತ್ತಾದರೂ ಬೆಳಕಿಗೆ ಬಂದಿದೆ, ಸತ್ಯ ಏನು ಅಂತ. ನಮ್ಮ ಹೋರಾಟಕ್ಕೆ ಎಲ್ಲೋ ಒಂದ್ ಕಡೆ ಪುಷ್ಟಿ ಸಿಗ್ದಂಗಾಗಿದೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಹೋರಾಟಗಳು ಆರಂಭ ಮಾಡ್ತೀವಿ. ಮಾಡದೆ ಹೋದ್ರೆ ಈ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರು ಇದನ್ನ ನೋಡಿದ ಮೇಲೂ ಕೂಡ ಸುಮ್ಮನಿದ್ರೆ ಬಿಡಲ್ಲ, ಹೋರಾಟಗಳನ್ನ ಮಾಡ್ಬೇಕಾಗತ್ತೆ. ಅವರು ದಯಮಾಡಿ ನಮ್ಮ ಬೇಡಿಕೆಗಳಲ್ಲಿ 10 ಬೇಡಿಕೆಗಳಿದೆ, ಆ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರವನ್ನ ಆಗ್ರಹಿಸ್ತಾ ಇದ್ದೀವಿ.
ನಿಮ್ಮ ಪ್ರಮುಖ ಬೇಡಿಕೆ ಏನು ಕೊಟ್ಟಿದ್ದೀರಾ?
ಬೇಡಿಕೆ ನಿಗಮ ಮಾಡಬೇಕು, ನಿಗಮ ಮಾಡಬೇಕು. ಅಕಾಲಿಕ ಸಾವಾದಾಗ, ಮದ್ಯಪಾನ ಮಾಡಿ ಸಾವಾದಾಗ ಆ ಕುಟುಂಬಕ್ಕೆ ಎಜುಕೇಶನ್ ಕೊಡ್ಬೇಕು ಮಕ್ಕಳಿಗೆ. ಜೊತೆಗೆ ಆ ಆರ್ಥಿಕ ಸಂಕಷ್ಟಕ್ಕೆ ಹೋಗಿರ್ತಾರೆ, ಅಂತ ಸಂದರ್ಭದಲ್ಲಿ ಅಂತ ಮಹಿಳೆಗೆ, ಅವರ ಪತ್ನಿಯವರಿಗೆ ಸಿಂಧಿ ಹಸುಗಳು ಕೊಡೋದು, ಮೇಕೆಗಳು ಕೊಡೋದು, ಆ ಒಂದು ಬಡ ಕುಟುಂಬವನ್ನು ಮೇಲೆತ್ತಕ್ಕಂಥ ಕಾರ್ಯಕ್ರಮ ಮಾಡಲಿಕ್ಕೆ ಎಲ್ಲ ನಿಗಮ ಮಾಡಿದ್ದೀರಿ, ಎಲ್ಲ ಸಮಾಜದ ನಿಗಮ ಮಾಡಿದ್ದೀರಿ, ನಮ್ದೊಂದು ನಿಗಮ ಯಾಕೆ ಮಾಡಬಾರ್ದು? ನಾವು 40,000 ಕೋಟಿ ಕೊಡಿ ಸರ್ಕಾರ ನಡೆಸೋಕೆ ನಮ್ಮ ಹಣ ಇಲ್ದಿರ ನೀವು ಬೆಳಗ್ಗೆ ಎದ್ದು ನಿಮಗೆ ಡೀಸೆಲ್ ಹಾಕ್ಸೋರು ಯಾರು ಗಾಡಿಗೆ?
ನಿಮ್ಮ ವಾಹನಗಳಿಗೆ ಡೀಸೆಲ್ಗೆ ದುಡ್ಡು ಯಾರು ಕೊಡ್ತಾರೆ? ಅದಾದ್ರು ಕಿಂಚಿತ್ತಾರು ಯೋಚನೆ ಮಾಡಿ ನಮಗೆ ನಿಗಮ ಮಾಡಬೇಕು. ನಮ್ಮ ಆದಾಯದಲ್ಲಿ 10% ಹಣನ ನಮಗೆ ರಿಸರ್ವ್ ಮಾಡಬೇಕು ನಿಗಮಕ್ಕೆ. ನಮಗೆ ಬೇರೆ ಬೇಡ, ಬೇರೆ ಟ್ಯಾಕ್ಸ್ ಕೊಡ್ತಾರಲ್ಲ ಆ ಹಣ ನಮಗೆ ಬೇಡ, ನಮ್ದು ನಮಗೆ ಕೊಡ್ಲಿ ಅಂತ ನಮ್ದು ಆಗ್ರಹ.
ನಿಗಮ ಏನ್ ಹೆಸರು ಇಡ್ಲಿಕ್ಕೆ ಮನವಿ ಮಾಡಿದಿರಿ ನೀವು?
ಮದ್ಯಪಾನ ಪ್ರಿಯರ ನಿಗಮನೆ ಮಾಡ್ಲಿ, ಮದ್ಯಪಾನ ಪ್ರಿಯರ ನಿಗಮನೆ ಮಾಡ್ಬೇಕಲ್ಲ, ಬೇರೆ ಏನ್ ಮಾಡ್ತಾರೆ?
ಮದ್ಯಪಾನ ಪ್ರಿಯರು. ಹ್ಮ್. ರಾಜ್ಯದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೆ ಮದ್ಯಪಾನ ಪ್ರಿಯರು?
ನಾವು 70% ಇದೀವಿ ಎಲ್ಲ
70%. ಹಾಂ ಹ್ಞೂ ಹ್ಞೂ ಹ್ಞೂ.
ತಡ್ಸಲ್ಲ.
ಹಾಂ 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 ಹಾಂ.
ಇವತ್ತೇನ್ ಕಾನೂನು ಮಾಡಿದೆ ಕರ್ನಾಟಕ ಸರ್ಕಾರ, ಎಲ್ಲ ಮೆಟೀರಿಯಲ್ ಮಾಡಿದ್ಮೇಲೆ ಎಲ್ಲ ಮದ್ಯನೂ ಕೂಡ MSL ಹೋಗ್ಬೇಕು, ಡಿಪೋಗೆ ಹೋಗ್ಬೇಕು, ಡಿಪೋಗೆ ಹೋಗಿ ಆಚೆ ಬರ್ಬೇಕು.
ಹಾಂ ಹ್ಞೂ. ಹ್ಞೂ. ಹ್ಞೂ ಹ್ಞೂ
ತಲೆ ಕೆಳಗೆ.
ಹಾಸನ ಜಿಲ್ಲೆನಲ್ಲಿ ಅದು ಆಗ್ತಾ ಇಲ್ಲ, ನಮ್ಗೆ ಅನುಮಾನ ಇದೆ ಅದ್ರ ಮೇಲೆ.
ಹ್ಞೂ ಹ್ಞೂ
ಸಾಕಷ್ಟು ಸಾಕಷ್ಟು ನಮ್ಮ ಮೇಲೆ ಸಾಕಷ್ಟು ದೂರುಗಳು ಮಾಡಿದ್ರು, ಎಣ್ಣೆ ಅಂಗಡಿ ಮಾಮೂಲಿಗೆ ಹೋಗ್ತಾರೆ ಅಂತ ಹತ್ಸಿದ್ರು.
ಹ್ಞೂ ಹ್ಞೂ
ಎಲ್ಲ ಸತ್ಯಕ್ಕೆ ದೂರವಾದ ಸಂದರ್ಭ. ನ್ಯಾಯ ಕೇಳಿದ್ರೆ ಇವ್ರಿಗೆ ಕಷ್ಟ ಆಗುತ್ತೆ. ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೆ ನಮ್ಮ ವೀಕ್ನೆಸ್ ಏನಾಗಿದೆ ಅಂತಂದ್ರೆ, ಮದ್ಯಪಾನ ಪ್ರಿಯರಿಗೆ ಮನೆಯಲ್ಲೂ ಬೈತಾರೆ ಕುಡ್ಕ ಅಂತ, ಅಲ್ಲಿ ಹೋಗಿದ್ದಾನೆ ಹೆಣ್ದಂಗಡಿ ಜಗಳ ಮಾಡ್ತಾನೆ ಅಂತ ಅಂತಾರೆ ಅಂತೇಳಿ ನಾವು ಏನಾಗಿದೆ ಅಲ್ಲಿ ಜಗಳಕ್ಕೆ ಬೀಳಂಗಿಲ್ಲ.
ಹ್ಞೂ ಹ್ಞೂ
ಆ ಒಂದು ವೀಕ್ನೆಸ್ಗೆ ನಮ್ಮನ್ನ 100 ರೂಪಾಯಿ ಇರೋ ಎಣ್ಣೆಗೆ 150 ರೂಪಾಯಿ ತಂತಿದ್ದಾರೆ.
ಹ್ಞೂ.
ಓಪನ್ ಮಾರ್ಕೆಟ್ ಗೌರ್ಮೆಂಟ್ ಇದೆ,
ಹೆಚ್ಚಿನ ರೀತಿ ಮಾರಾಟ ಮಾಡ್ತಾ ಇದೆ ಡ್ರಿಂಕ್ಸು.
MRPಗಿಂತ ಹೆಚ್ಚಿಗೆ ಮಾರಾಟ ಆಗ್ತಾ ಇದೆ.
ಹ್ಞೂ ಹ್ಞೂ
ಅದು ಬಂದಾಗ್ಬೇಕು. ಇವತ್ತು ಮಾತಾಡಿದ್ದಾರೆ ವಿರೋಧ ಪಕ್ಷದ ನಾಯಕರು, 50ರಿಂದ 60 ರೂಪಾಯಿ ಜಾಸ್ತಿ ತಗೊಂತಿದ್ದಾರೆ ಅಂತ ಆರ್ ಅಶೋಕ್ ಅವರು ಹೇಳಿದ್ದಾರೆ,
ಹ್ಞೂ. ಈಗ ನಿಮ್ಮ ಸಂಘಕ್ಕೆ ವಿರೋಧ ಪಕ್ಷದ ನಾಯಕರುಗಳು ಬೆಂಬಲ ಸಿಕ್ಕದಂಗೆ ಆಗಿದೆ.
ಬೆಂಬಲಿಸಿದ್ದಾರೆ.
ಎಲ್ಲೋ ಒಂದ್ ಕಡೆ ಒಳ್ಳೆ ನಿಮ್ಮ ಬೆಳವಣಿಗೆ ಇದೆ ಅಂತ.
ನಮಗೆ ಸಂತೋಷ, ನಮಗೆ ಇಮ್ಮಡಿ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್.
ಇವತ್ತು ಹುಮ್ಮಸ್ ಬರ್ತಾ ಇದೆ. ಮುಂದಿನ ಅಧಿವೇಶನ, ಚಳಿಗಾಲ ಅಧಿವೇಶನ ಬೆಳಗಾವಿಗೆ ಸಾವಿರಾರು ಸಂಖ್ಯೆಯಲ್ಲಿ ಹೋರಾಟಕ್ಕೆ ಧುಮುಕ್ತೀವಿ.
ಹಾಗೆ.
ಅವ್ರು ಅಷ್ಟರೊಳಗಡೆ ಕರ್ನಾಟಕ ಸರ್ಕಾರ ಮಾಡದಿದ್ರೆ ಅಲ್ಲಿ ಮುತ್ತಿಗೆ ಹಾಕೋ ಕಾರ್ಯಕ್ರಮನ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಇದೀವಿ.
ಇದರಿಂದ ಪ್ರಮುಖವಾದ ಬೇಡಿಕೆಗಳು ಒಂದು ನಿಗಮ ಮಾಡಿ ಅವರ ಕುಟುಂಬಕ್ಕೆ ಸಹಾಯ ಮಾಡಬೇಕು, ಅಕಾಲಿಕ ಮರಣ ಹೊಂದಿದ್ರೆ.
ಸಹಿ ಮಾಡ್ಬೇಕು. ಒಂದಿದ್ರೆ ಅವನು ಹುಟ್ಟಿದಿಂದ ಇಲ್ಲಿವರೆಗೆ ನಿಮ್ಗೆ ಕೊಡ್ತಿದ್ದಾನಲ್ಲ, ನಿನಗೆ ನಿಮ್ಗೆ ಸರ್ಕಾರ ಸಾಕ್ತಾ ಇರೋದ್ರಿಂದ ಅವ್ರ ಕುಟುಂಬ ದುಸ್ಥಿತಿಗೆ ಹೋದಾಗ ಕೊಡ್ಬೇಕಾಗತ್ತೆ.
ಟ್ಯಾಕ್ಸ್ ಹೌದು, ಸರ್ಕಾರಕ್ಕೆ. ಹ್ಮ್ ಹ್ಮ್
ನೀವ್ ಯಾರಿಗ ಕೊಡ್ತೀರ? ಜಾತಿ ಮೇಲೆ ಬೋರ್ ಕೊಡ್ತೀರಾ, ಆ ಸಿಂಧಿ ಹಸು ಕೊಡ್ತೀರಾ, ಕೋಳಿ ಕೊಡ್ತೀರಾ, ಹಂದಿ ಕೊಡ್ತೀರಾ?
ಹ್ಮ್.
ನಮಗೂ ಕೊಡಿ, ನಮ್ ಸಂಘದಲ್ಲಿ ಜಾತಿ ಇಲ್ವಲ್ಲ.
ಹೌದು.
ಸರ್, ಇಲ್ಲಿವರೆಗೂ ನೀವು ಎಷ್ಟು ಕಮಿಷನರ್ಗಳನ್ನ, ಎಕ್ಸೈಸ್ ಕಮಿಷನರ್ಗಳನ್ನ ನಿಮ್ಮ ಸಂಘದಿಂದ ಎಷ್ಟು ಜನ ಮೀಟ್ ಮಾಡಿದ್ದೀರಾ?
ನಾವು ಇದುವರೆಗೂ ಒಂದು 7 ಜನ ಏಳು ಜಿಲ್ಲೆನಲ್ಲಿ ಕಮಿಷನರ್ಗಳನ್ನ ಭೇಟಿ ಮಾಡಿದ್ದೀವಿ. ಒಂದು ಕೇಸು ಕೂಡ ಹಾಕಿಸ್ಕೊಂಡಿದ್ವಿ ಹಾಸನ ಜಿಲ್ಲೆನಲ್ಲಿ. ನ್ಯಾಯ ಕೇಳಕ್ ಹೋದಂತ ಸಂದರ್ಭದಲ್ಲಿ ಕರ್ತವ್ಯ ಭಂಗ ಮಾಡಿದ್ರು ಅಂತ ಹೇಳಿ ನಮಗೆ ನಾನ್ ಬೇಲಬಲ್ ಕೇಸ್ ಹಾಕಿದ್ರು. ನಾವು ಅವಾಗ ಪೊಲೀಸ್ ಇಲಾಖೆ ಐಜಿ ಅವರಿಗೆ ರಿಪೋರ್ಟ್ ಹಾಕಿದಾಗ, ಅವರು ಐಜಿ ಒಬ್ಬ ಎಸ್ಪಿಗೆ ಅಪಾಯಿಂಟ್ ಮಾಡಿ ಅದು ತನಿಖೆ ಮಾಡಿ ಅಂತ ಹೇಳಿದಾಗ, ತನಿಖೆ ಮಾಡಿ ಇವತ್ತು ಅದು ಫೇಕ್ ಅಂತ ಆಗಿದೆ. ಮೋತಿಲಾಲ್ ಅಂತ ಹೇಳಿ ಹಾಸನ ಜಿಲ್ಲಾ SP, DC, exercise DC ದೌರ್ಜನ್ಯ ಮಾಡ್ತಾರೆ. ನಾನೊಬ್ಬ ಸ್ಟೇಟ್ ಪ್ರೆಸಿಡೆಂಟ್ ಇರುವಾಗಲೇ ನಮ್ಮ ಲೀಡರ್ಗಳ ಮೇಲೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾರೆ, ಬಾಗ್ಲಾಕ್ತಾರೆ. ಈಗ ಸ್ಟೇಟ್ ಕಮಿಷನರ್ ಭೇಟಿ ಮಾಡಿದ್ದೀವಿ. ಸ್ಟೇಟ್ ಕಮಿಷನರ್ ಹೇಳ್ತಾರೆ, ಅವರೊಬ್ಬ ಉತ್ತಮ ಇಲ್ಲ ಅಂತ ಹೇಳ್ತಾರೆ ಹಾಸನ ಜಿಲ್ಲಾ ಡಿಸಿಗೆ. ಕಮಿಷನರ್, ಸ್ಟೇಟ್ ಕಮಿಷನರ್ ಅವ್ರು ಆರ್ಡರ್ ಮಾಡ್ತಾರೆ, MRP board ಹಾಕಿ MSL board ಅಂಗಡಿಗಳಲ್ಲಿ ಅಂತ ಹೇಳ್ತಾರೆ, ಅಲ್ಲಿಂದ ಆರ್ಡರ್ ಮಾಡ್ತಾರೆ.
ಅಂದ್ರೆ ನೀವ್ ಹೇಳೋ ಲೆಕ್ಕ ಏನಾಗಿದೆ ಅಂತಂದ್ರೆ, ಕಮಿಷನರ್ ಏನಿದ್ದಾರೆ, ಎಕ್ಸೈಸ್ ಅಬಕಾರಿ ಇಲಾಖೆ ಕಮಿಷನರು, ಈ ಮಾಲೀಕರು ಏನಿದ್ದಾರೆ, ಅಂಗಡಿ ಮಾಲೀಕರ ಸಪೋರ್ಟ್ ತಗೊಂಡು ಇದ್ ಮಾಡ್ತಾರೆ.
ಹೊಂದಾಣಿಕೆ ಆಗಿದ್ದಾರೆ ಇವರು. ಅದರ ಜೊತೆಗೆ ಹಾಸನ ಜಿಲ್ಲೆನಲ್ಲಿ ಏನು ಬೆವರಿಸ್ ಇದೆ ಅಲ್ಲ ಫ್ಯಾಕ್ಟ್ರೀಸ್ಗಳು, ಅದರಲ್ಲಿ ಇವ್ರದ್ದು ಹೊಂದಾಣಿಕೆ ಇದೆ. ನಮಗೆ ಡೌಟ್ ಇದೆ, ಇವರು ಗೋಡನ್ಗೆ ಹೋಗ್ತಾ ಇಲ್ಲ ಮಾಲು, ನೇರ ಅಂಗಡಿಗಳಿಗೆ ಮಾರಾಟ ಆಗ್ತಾ ಇದೆ ಅಂತ ನಮ್ಗೆ ಅನುಮಾನ ಇದೆ ಮೇಲ್ನೋಟಕ್ಕೆ. ಇವ್ರು ನಡ್ಕೊಳ್ಳೋ ರೀತಿ.
ಅಂದ್ರೆ ಏನಿದೆ ಇದು?
ನೀವು ಮಾತಾಡಿ ಅಂತ ಹೇಳ್ತಾರೆ. ನಾನೊಬ್ಬ ರಾಜ್ಯಾಧ್ಯಕ್ಷ, ನಾವು ಅಳಲನ್ನು ಕೇಳಕ್ ಹೋದ್ರೆ ಅಸೋಸಿಯೇಷನ್ ಅವ್ರ ಹತ್ರ ಮಾತಾಡಿ ಸರ್, ಇಷ್ಟೊಂದು ಯಾಕೆ ಇದ್ ಮಾಡ್ತೀರಾ ಅಂತ ನಮಗೆ ಡಿಮ್ಯಾಂಡ್ ಮಾಡ್ತಾರೆ. ನಮ್ಮ ಸಂಘನ ಹಳ್ಳೆಡ್ಸಕ್ ಹೋಗ್ತಾರೆ.
ಆದ್ರೆ ನಿಮ್ಮ